Hi friends, welcome to Nagaveni Achar's kitchen. Friends, ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಿರೋಂಥ recipe wheat flour halwa. So ಇದು ತುಂಬಾನೇ ಬೇಗ ಇನ್ಸ್ಟೆಂಟ್ ಆಗಿ ಮಾಡ್ಬೋದು. ಕೇವಲ ಹತ್ತು ನಿಮಿಷದಲ್ಲಿ ನೀವು ರೆಡಿ ಮಾಡಿ ಕೊಡ್ಬೋದು. ಆಮೇಲೆ ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಅಷ್ಟೇ, ಮೂರು ಸಾಮಗ್ರಿಗಳು. ಇದನ್ನು ಬಳಸ್ಕೊಂಡು ನೀವು ಬೇಗನೆ ಒಂದು ಸ್ವೀಟನ್ನು ರೆಡಿ ಮಾಡಿ ಸ್ಕೂಲಿಂದ ಬಂದಂಥ ನಿಮ್ಮ ಮಕ್ಕಳಿಗೆ ದಿಢೀರಂತ ಈ ಸ್ವೀಟನ್ನು ಮಾಡಿ ಕೊಡ್ಬೋದು. ಸೊ ಹೆಲ್ತ್ಗೆ ಹೆಲ್ತಿ, ಟೇಸ್ಟ್ಗೆ ಟೇಸ್ಟಿ. WHEAT HALWA ಅಂದರೆ ಗೋಧಿ ಹಲ್ವಾಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ಕೊಳ್ಳೋಣ. ನೋಡಿ, ನಾನು ಒಂದು ಗ್ಲಾಸಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದೇ ಸೇಮ್ ಗ್ಲಾಸ್ ಮೆಜರ್ಮೆಂಟಲ್ಲಿ ಎರಡೂವರೆ ಗ್ಲಾಸಷ್ಟು ಸಕ್ಕರೆ ಬೇಕಾಗುತ್ತೆ. ತುಪ್ಪ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು, ಸ್ವಲ್ಪ ಗೋಡಂಬಿ, ಏಲಕ್ಕಿ ಪುಡಿ, ಒಂದು ನಾಲ್ಕು ಗ್ಲಾಸಷ್ಟು ನೀರು ಬೇಕಾಗುತ್ತೆ. ಮೊದಲಿಗೆ ಒಂದೇ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಈ ಗೋಡಂಬಿನ ಫ್ರೈ ಮಾಡಿ ತೆಗೆದಿಟ್ಕೋತೀನಿ. ಗೋಡಂಬಿ ಹೊಂಬಣ್ಣ ಬಂದಿದೆ. ಇವಾಗ ಇದನ್ನು ಒಂದು ಕಪ್ಗೆ ತೆಗೆದಿಟ್ಟಿದ್ದೀನಿ. ಇವಾಗ ಇದೇ ಪ್ಯಾನ್ಗೆ ಗೋಧಿ ಹಿಟ್ಟು ಏನು ತೊಗೊಂಡಿದ್ದೀವಿ ಮೆಜರ್ಮೆಂಟ್, ಅದನ್ನು ಪ್ಯಾನ್ಗೆ ಹಾಕೋತೀನಿ. ಇದೇ ಪ್ಯಾನ್ನಲ್ಲಿ ಇವಾಗ ಸಿಮ್ ಫ್ಲೇಮ್ನಲ್ಲಿ ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಎಕ್ಸ್ಟ್ರಾ ತುಪ್ಪ ಏನು ಹಾಕೋದು ಬೇಡ, ಹಾಗೇನೆ ಫ್ರೈ ಮಾಡ್ಕೊಳ್ಳೋಣ. ಸಿಮ್ ಫ್ಲೇಮ್ ಇರಬೇಕು, ತುಂಬ ಸೀದಿಸ್ಬಾರ್ದು. ಸೀದಿಸಿದ್ರೆ ಹಲ್ವಾ ಟೇಸ್ಟ್ ಹೊಟ್ಟೋಗುತ್ತೆ. ಕಮ್ಮಿ ಉರಿಲಿ ಎರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಸುಮಾರು ಎರಡು ನಿಮಿಷ ಫ್ರೈ ಮಾಡಿದ್ದೀನಿ. ಕಲರ್ ಚೇಂಜ್ ಆಗಬಾರ್ದು. ನೋಡಿ, ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಸೀದಿಸ್ಬಾರ್ದು. ಇವಾಗ ಇದನ್ನು ಸ್ಟವ್ ಆಫ್ ಮಾಡ್ಕೋತೀನಿ. ಇದನ್ನು ಸ್ವಲ್ಪ ತಣ್ಣಕ್ಕಾಗಲಿ. ಹಿಟ್ಟು ಸ್ವಲ್ಪ ತಣ್ಣಕ್ಕಾಗಿದೆ, ಅಂದರೆ ಪೂರ್ತಿ ತಣ್ಣಕ್ಕಿಲ್ಲ, ಸ್ವಲ್ಪ ಬಿಸಿ ಇದೆ. ಸ್ಟವ್ ಆಫ್ ಆಗಿರಬೇಕು. ಇವಾಗ ನೋಡಿ, ಇದೇ ಸೇಮ್ ಮೆಷರ್ಮೆಂಟ್ ಗ್ಲಾಸಲ್ಲಿ ನಾನು ನಾಲ್ಕು ಗ್ಲಾಸಷ್ಟು ನೀರನ್ನು ಸೇರಿಸ್ಕೋತೀನಿ. ನಾಲ್ಕು ಗ್ಲಾಸ್ ನೀರಾಗಿದೆ. ಇವಾಗ ಇದನ್ನು ಗಂಟಿಲ್ದಂಗೆ ಫಸ್ಟಿಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಗಂಟಿಲ್ದಂಗೆ. ಈಗ ಸ್ಟವ್ ಆನ್ ಮಾಡಿಕೊಂಡು ಇದ್ರ ಮೇಲೆ ಪ್ಯಾನ್ ಇಟ್ಕೋತೀನಿ. ಮತ್ತೆ ಇದನ್ನು ಇವಾಗ ಕೈ ಬಿಡ್ದಂಗೆ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ನೋಡಿ, ಸ್ವಲ್ಪ ಗಟ್ಟಿ ಬಂದಿದೆ. ಇದಕ್ಕಿವಾಗ ಸಕ್ಕರೆ ಹಾಕ್ಕೊತಾ ಇದ್ದೀನಿ, ಎರಡೂವರೆ ಗ್ಲಾಸಷ್ಟು.
ನೀವು ಬೇಕು ಅಂದರೆ ಎರಡು ಗ್ಲಾಸ್ ಕೂಡ ಹಾಕೋಬೋದು, ಸ್ವೀಟ್ ಕಮ್ಮಿ ತಿನ್ನೋರು. ಇದಕ್ಕೆ ಎರಡೂವರೆ ಗ್ಲಾಸು ಕರೆಕ್ಟಾಗಿರುತ್ತೆ. ನೋಡಿ, ಸಕ್ಕರೆ ಹಾಕಿದ ತಕ್ಷಣ ಮತ್ತೆ ತೆಳು ಬಂತು. ಇದನ್ನು ಮತ್ತೆ ಹೀಗೆ ನೆಕ್ಸ್ಟ್ ಎರಡು ನಿಮಿಷ ಸ್ವಲ್ಪ ಗಟ್ಟಿ ಆಗೋವರೆಗೂ ತಿರುಗಿಸ್ತಾನೆ ಇರಬೇಕು. ನಮಗೆ ಸ್ವಲ್ಪ ಗಟ್ಟಿ ಬಂದಿದೆ ನೋಡ್ಬೋದು. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತೀನಿ. ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ತುಪ್ಪ ಎಲ್ಲ ಮತ್ತೆ ಫುಲ್ಲು ಅದು ಹೀರ್ಕೊಳ್ಳೋವರೆಗೂ ಮಿಕ್ಸ್ ಮಾಡ್ತಾ ಇರೋಣ. ತುಪ್ಪ ಎಲ್ಲ ಫುಲ್ಲು ಅದು ಹೀರ್ಕೊಂಡಿದೆ. ಮತ್ತೆ ಇವಾಗ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ತುಪ್ಪ ನೀವು ಎಷ್ಟು ಬೇಕೋ ಅಷ್ಟು ನಿಮ್ಗೆ ಇಷ್ಟ ಬಂದಷ್ಟು ಹಾಕೋಬೋದು. ಸ್ವಲ್ಪ ಜಾಸ್ತಿ ಕೂಡ ಹಾಕೋಬೋದು, ಇಲ್ಲ ಕಮ್ಮಿ ಕೂಡ ಮಾಡ್ಕೋಬೋದು, ಇಲ್ಲ ತುಪ್ಪನೇ ತುಪ್ಪ ಇಲ್ದಂಗೆ ಸಹ ನೀವು ಮಾಡ್ಕೋಬೋದು. ಚೆನ್ನಾಗೆ ಗಟ್ಟಿ ಆಗ್ತಾ ಇದೆ. ಕೊನೆಯಲ್ಲಿ ಮತ್ತೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ಇದುವರೆಗೂ ನಾನು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಎರಡೆರಡು ಟೇಬಲ್ ಸ್ಪೂನು ಮೂರು ಸತಿ ಹಾಕಿದ್ದೀನಿ. ನಮ್ಗೆ ಇವಾಗ ಇದು ಸೈಡಲ್ಲಿ ಪಾತ್ರೆನ ಬಿಡ್ತಾ ಬರುತ್ತೆ. ಸೊ ಅಲ್ಲಿವರೆಗೂ ಇದನ್ನು ಫ್ರೈ ಮಾಡೋಣ. ಹದ ಗೊತ್ತಾಗತ್ತೆ ನಮಗೆ. ಪಾತ್ರೆನ ಬಿಡ್ತಾ ಬರ್ತಾ ಇದೆ ನೋಡಿ, ಹದ ಗೊತ್ತಾಗತ್ತೆ ನಿಮಗೆ ನೋಡಿ ಈ ಥರ. ಇವಾಗ ಇದಾಗಿದೆ, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಗೋಡಂಬಿನ ಹಾಕೋತೀನಿ, ಏಲಕ್ಕಿ ಪುಡಿಯನ್ನು ಸೇರಿಸ್ಕೋತೀನಿ. ಸುಮ್ಮನೆ ಒಂದು ಕಾಲು ಸ್ಪೂನ್, ಒಂದು ಎರಡು ಚಿಟಿಕೆ ಅಷ್ಟು ಹಾಕಿದ್ರೆ ಸಾಕು. ನೋಡಿ, GODHI HALWA ರೆಡಿಯಾಗಿದೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಬೇಗನೆ ಹತ್ತು ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಕೇಳ್ತಿರ್ತಾರೆ, ಸ್ನ್ಯಾಕ್ಸ್ ಬೇಕು, ತಿಂಡಿ ಬೇಕು ಅಂತ. ಅಂಥ ಟೈಮಲ್ಲಿ ಈ ಥರ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಅವ್ರಿಗೆ ಹೊಟ್ಟೆ ತುಂಬ್ದಂಗೂ ಆಗತ್ತೆ, ಹೆಲ್ತಿ ಕೂಡ. ಎಷ್ಟು ಈಸಿಯಾಗಿ GODHI HALWA ರೆಡಿಯಾಗಿದೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸಲ್ಲಿ ಮಾಡಿರೋದು. ಗೋಧಿ ಹಿಟ್ಟು, ಸಕ್ಕರೆ, ತುಪ್ಪ ಇದೆಲ್ಲ ಮನೇಲಿ ಇದ್ದೇ ಇರುತ್ತೆ. ಸೊ ಕಮ್ಮಿ ಕೂಡ ಇಂಗ್ರೀಡಿಯೆಂಟ್ಸ್ ಇದು. ಇದಕ್ಕೆ ಜಾಸ್ತಿ ವಸ್ತುಗಳೇನು ಬೇಕಾಗಿಲ್ಲ ಮಾಡೋದಕ್ಕೆ.
ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆಯಾ? ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೂ ಹೆಚ್ಚು ಹೆಚ್ಚು ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ಮತ್ತೆ ಭೇಟಿ ಆಗ್ತೀನಿ ನಮ್ಮ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.